ಇಲ್ಲ, ನಾಳದ್ದು ಹಾಕ್ಬೇಕು. ನಾಳದ್ದು.
ಸುನಿಲ್ ಮಾಮ, ಈ ಸೈಡ್ ಹಂಗ್ ಬಾ.
ಪಪ್ಪಾಗ ಕೊಡು. ಅಲ್ಲಿ ಇಟ್ಬಿಟ್ಟು ಬಂದ್ರ ನೀನು.
ನಮ್ಮ ಮಾಮ ತುಂಬಾ ದಿನ ಆದ್ಮೇಲೆ ನಮ್ಮ ವ್ಲಾಗಲ್ಲಿ ಕಾಣಿಸ್ಕೋತಾ ಇದ್ದಾರೆ ಗೈಸ್. ಯಾವಾಗ್ಲೂ ಅಂಗಡಿಯಲ್ಲಿ busy.
One eternity later.
ಬಂಗಾರಿ, ಇಲ್ಲ ಆಡಿಲಿ ಬಂಗಾರಿ. ಥಮ್ಸ್ ಅಪ್, ಥಮ್ಸ್ ಅಪ್ ಕೊಡು, ಥಮ್ಸ್ ಅಪ್ ಕೊಡು. ಏ ಕೊಡು ಮಾಮ್. ಇದು ಓಪನ್ ಮಾಡಕ್ ಆಗುತ್ತಾ ಇಲ್ಲ ನಿನ್ ಕೈಲಿ?
ಆಗಲ್ಲ ಅವ್ನ ಕೈಯಲ್ಲಿ.
ಅಲ್ಲಿ ದೂರ ಹೋಗು.
ನಂದು CGP ತೋರಿಸಿಲ್ಲ ನಿಮಗೆ. ಬಂದಿದ್ದು ಎಷ್ಟೋ ದಿವಸ ನನಗೆ ಬಂದಿದ್ದು.
ಐತೆ ಹೊಸ ತಾತ ಇವಾಗ ತಗೊಂಬಂದಿದ್ದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ತಗಿಲ್ಲ ಪೂರ್ವಿ, ತಗಿಲ್ಲ ಪೂರ್ವಿ. ಇಡ್ಲಿ ಅರ್ಶಿನ ಹಾಕಿ.
ಇರು ಗೊತ್ತು, ಅಲ್ಲಿಗೆ ಬಾ ಗೊತ್ತು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಪೂಜಾ.
ಅವ್ರು ಅಡ್ಡ ಬಂದ್ಬಿಟ್ರು.
ನೋಡ್ಬಿಟ್ಟು ಸೈಲೆಂಟ್ ಆಗೇ ಇದ್ದೀರಿ, ಹೆಂಗೆ ಹಿಂಗ್ ಮಾಡಿದ್ರೆ ನೀವು?
ಆಗಲ್ಲ. ನೀನ್ ಬಂದಿದ್ಯಲ್ಲ, ಯಾಕೆ ತೆಗಿಬೇಕು?
ಬಾಯ್.
ನಿಂಗೊಂದು ಗಿಫ್ಟ್ ಮಾ.
ಯಾರು ಕೊಟ್ರಮ್ಮ?
ನಾನೇ ಇವಾಗ ಇಸ್ಕೊಬಂದೆ.
ನಂಗೆ ಬೇಡಮ್ಮ,
ಏನಕ್ಕದು?
ಏ, 200 ರೂಪಾಯಿ ಚಿಪ್ಸ್ ಅದು.
ನಂಗೆ ಬೇಡ,
ಬಾಡಿದ್ರೆ ಹೋಗಿ ನಾನು ತಿಂತೀನಿ.
ತಿನ್ಕೋ.
ಏನಕ್ಕದು? ಯಾರು ಯಾರ್ದು?
ತಿನ್ನಕ್ಕೆ.
ಎಲ್ಲಿ ತಂದೆ?
ಇಲ್ಲೇ ಬೇಕ್ರಿಯಲ್ಲಿ.
ಏನಕ್ಕೆ?
ತಿನ್ನಕ್ಕೆ.
ಏನೇ ಅದೇನು 200 ರೂಪಾಯಿ ಕೊಟ್ಟು ಅದು ತಂದಿದ್ರೆ ಏನಾಗ್ತಿತ್ತು ಅಂತ.
ಏ ಆಂಟಿ, ಫುಲ್ ಆರ್ಗ್ಯಾನಿಕ್ ಅಂತೇನು ಕೆಮಿಕಲ್ ಮಿಕ್ಸ್ ಇಲ್ಲ ಅದರಲ್ಲಿ.
ಹ್ಞೂ.
ಎಂದಮ್ಮ?
ಏನು ತಿನ್ನೋದೇ ಬೇಡ ಬಿಡಮ್ಮ, ಯಾವ ಮುದ್ದೆ ಸಾರು ತಿನ್ನೋಣ.
ಅಷ್ಟೇ.
ಅದೇ
ಹ್ಞೂ.
ನಂಗೆ ಬೇಡ, ಆಂಟಿ ಕೊಟ್ಬಿಡ್ತೀನಿ ಅಮ್ಮ, ತಿನ್ನಮ್ಮ ನೀನೆ.
ಅದು ನನ್ನ ಫ್ರೆಂಡ್ಸು ಕಾಲೇಜ್ಗೆಲ್ಲ ಎತ್ಕೊಬಂದಿದ್ರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಟೇಸ್ಟ್ ಮಾಡಿ ನೋಡ್ಬಿಟ್ಟು ಆಮೇಲೆ ಹೇಳಿ ನೀನು ಚೆನ್ನಾಗಿಲ್ಲ ಅಂತ, ಅವಾಗ ಒಪ್ಕೊತೀನಿ.
ಎಲ್ಲ ಪಾಂಪೆಟ್ಟಿನ ದಿಗ್ಲು ಪಡೋದತಿ.
అదే కదా, నేను అట్లంతా ఓపెన్ చేసే పోయలేదు.
ಹೇಳ್ಬಿಟ್ಟೆ.
నేను అట్లంతా ఓపెన్ చేసేకే పోయలేదు.
ఓపెన్ చెయ్యి పాంపెట్టిందంతే.
నేను అట్లా అది ఓ పాము పెట్టలే, అదేమో ఎగరేది చేసి ఉంటారు అంతే, ఏమో మింది ఎగరేది.
సరే ఓపెన్ చెయ్యి, దిగులు పడదైతే
ఆ వీడియో అత్త వీడియో చేస్తున్నాడే అనుకోండి, ఏమో చేసింటారు, ఇది ఇదేమో చేసింటారు అని నేను అనుకోండి.
ಸರಿ, ಓಪನ್ చెయ్యండి.
దిగులు.
ఇంత
ಯಾರೆಲ್ಲ ಫ್ಲಾಪ್ ಮಾಡ್ಬಿಡ್ತು. ಆಂಟಿ ಜಾಸ್ತಿ ಭಯ ಬೀಳುತ್ತೆ.
ಅನ್ಕೊಂಡೆ ಏನೋ ಇದೆ ಅಂತ, ಅದು ಇದಿದೆ ಅನ್ಕೊಂಡೆ.
ಇಲ್ಲ, ನಮ್ಮಮ್ಮ ಹೇಳ್ತಾ ಇರ್ಲಿಲ್ಲ ನೀವು ಜಾಸ್ತಿ ಭಯ ಬೀಳ್ತೀರಲ್ಲ ಅಂದ್ಬಿಟ್ಟು ಅಷ್ಟೇ ಹೇಳಿದ್ದು. ನಮ್ಮ ಅಪ್ಪುಗೋಸ್ಕರ ತಂದಿದ್ದೀನಿ ನಾನು.
ಬರೀ ಡೌಗಳು, ಬರೀ ಡೌಗಳು.
ಹೆಂಗ್ ಇದು ಮಾಡೋಕ್ಕಾಗುತ್ತೆ? ತಗೋ ಅಪ್ಪು.
ನಿನ್ಗೇನು?
ದೂರ ನಿಂತ್ಕೊಂಡು ಓಪನ್ ಮಾಡ. Welcome. ತಿನ್ನೋಡು ಹೆಂಗಿದೆ ಅಂತ.
ಅವನು ಏನೋ ಚಿಪ್ಸ್ ಎಲ್ಲ ಬಿದ್ದೋಗ್ಬಿಟ್ಟು ಅನ್ಕೊಂಡೆ ನಾನು.
ನೀನು ನಿಮ್ಮ ಮಾವನ್ ಥರ.
ಇವಾಗ ಮಗು ಚಿಪ್ಸ್ ಕೊಡ್ಸ್ದೆ.
ಗೈಸ್, ಈಗ ಮಂಜಕ್ಕ ಬರ್ತಾ ಇದ್ದಾರೆ. ಸೊ ಆ ಪ್ರ್ಯಾಂಕ್ನ ನಮ್ಮ ಮಂಜಕ್ಕ ಮೇಲೆ ಮಾಡೋಣ ಅಂದ್ಕೊಂಡಿದ್ದೀವಿ. ಇವಾಗ ನಮ್ಮ ಅಜ್ಜಿಯಿಂದ ಬಾಕ್ಸ್ನ ಕೊಡಿಸಿವಿ, ಯಾಕಂದರೆ ಇವಾಗ ನಾವು ಕೊಟ್ಟರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಲಾಸ್ಟ್ ಟೈಮ್ ಕೂಡ ನಾವೇ ಕೊಟ್ಟಿದ್ವಿ ಅಲ್ಲ, ಅದಕ್ಕೆ ನಮ್ಮ ಅಜ್ಜಿ ಚಿಪ್ಸ್ ತಂದಿದ್ದಾರೆ ತಗೋ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ನೋಡೋಣ ಹೆಂಗೆ ಎಕ್ಸಿಕ್ಯೂಟ್ ಆಗುತ್ತೆ ಅಂತ. ಅಜ್ಜಿ, ಏನಾದರೂ ಫ್ಲಾಪ್ ಮಾಡಬೇಕು.
ಸರಿ.
ಹಿಂಗೈತೆ ಹಬ್ಬ. ನೋಡಿ ನೋಡಿ, ಇಲ್ಲಿದೆ ಬಾಕ್ಸು. ಚಿಪ್ಸ್ ಬಾಕ್ಸಲ್ಲಿ ಇಟ್ಟಿದ್ದೀರಿ. ಓ ಬಾ, ನಾವು ವ್ಲಾಗ್ ಹಿಂಗೆ ಇಟ್ಕೊಂತ ಇದ್ದಂಗೆ ಬರ್ತಾರೆ ನೋಡಿದ್ರ.
ಅದೇ ಅಲ್ವಾ?
ಹಾಯ್ ಮಂಜಕ್ಕ.
ಚೆನ್ನಾಗಿ ತೆಗಿಸೋಣ.
ಚೆನ್ನಾಗಿ ತೆಗಿತೀನಿ ಮಂಜಕ್ಕ.
ಚೆನ್ನಾಗಿ ತೆಗಿಬೇಕಂತ.
ಎಲ್ಲಿ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಆದ್ರೆ
ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಮಂಜಕ್ಕನ.
ನೋಡಿ ನೋಡಿ.
ನಿಮ್ಮ ಅಜ್ಜಿ ಆದ್ರೆ ಚೆನ್ನಾಗಿರ್ತಾಳೆ. ಹಾಯ್ ಅಂತ ಹೇಳಕ್ಕೆ. ಹಾಯ್ ಅಂತ ಹೇಳ್ತಾಳೆ.
Hi
ಚೆನ್ನಾಗಿ ಅನ್ಬಿಡ್ತಾಳ ಹಿಂಗೆ.
Hi guys.
ಅಮ್ಮ ಒಂದು ಸ್ವಾಮಿ.
ಹೇಳು ಮಂಜಕ್ಕ.
ಅಯ್ಯೋ, ತಿಂತಾರೆ ತಿಂತಾರೆ. ಸೌತೆಕಾಯಿ ತಿಂತಾ ಇದೆಯೇನು? ಯಾಕೆ ತಿನ್ನೋದು?
ಸುಮ್ಮನೆ.
ಹೌದಾ? ಹಾಯ್ ಗೈಸ್ ಅನ್ಕ.
ಪಲ್ಯದು ಹೋಗಿ ಸರಿ ಅನು.
ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್.
ಓ ಅಚ್ಚೆ.
ನಾನು ಹೇಳೋದು ಅಜ್ಜಿಗೆ ಹೇಳು. ನಿಮ್ಮ
ನಮ್ಮ ಅಜ್ಜಿ ಮಸ್ತಾಗಿ ಹೇಳ್ತೈತೆ. ಅಜ್ಜಿ ಹೇಳಜ್ಜಿ.
ಹಾಯ್ ಗೈಸ್, ಮುದ್ದೆ ಮಾಡ್ತಾ ಇದ್ದೀನಿ, ಮಟನು ಚಿಕನ್ನು.
ಹೇಳು.
ಅಜ್ಜಿ ಫೇಮಸ್ ಆಗೋಗ್ಬಿಟ್ಟೈತಂತೆ.
ಮತ್ತೆ ತಮಾಷೆನಾ?
ಫೇಮಸ್ ಆಗೋಗ್ಬಿಟ್ಟವಳಮ್ಮ.
ಇವಾಗ ಚೆನ್ನಾಗಿ ಬರ್ತೈತೆ ವೈಟಾಗಿ.
ಅವಾಗ ಬ್ಲಾಕ್ ಇದ್ನಾ?
ಬೆಳ್ಳಗೆ ಕಾಣಿಸ್ತಿದೆ ಮಂಜಕ್ಕ ಇವಾಗ.
ನಿಮ್ಮ ಅಜ್ಜಿ ಪ್ರೇಮ.
ನೋಡಿ, ನಮ್ಮಮ್ಮ ಕಲರ್ ಇದೆಯಾ ಇವಾಗ?
ಅಬ್ಬಬ್ಬ.
ಹ್ಞೂ.
The next day.
ಒಬ್ಬರೇ ತಿನ್ನಿಸ್ತಾರಿಲ್ಲ.
ನನಗೆ
ಹ್ಞೂ, ನನ್ಗೆ ಅದು ಬೇಕು.
ಓ ರಾಮ.
తీసి అమ్మ.
లేచిపోతా అది.
Run.
ಮಂಜ.
ಅಲ್ಲ, ಇದು ಬೇರೆ ಖಾರ ಐತೆ, ಅರ್ಧ ಕಚ್ಕೊಂಡ್ಬಿಟ್ಟಿದೀನಿ.
ತಾಳ್ತಾ ನಾನು ತಾಳ್ತಾ ಇದ್ದೀನಿ, ಹೋಗ್ತೀರ ಅಡ್ಡ ಇದ್ದಾಳೆ.
ಮಂಜಕ್ಕ, ಇವಾಗ ಹೇಳು, ಯಾಮಾರಲ್ಲ ಅಂತ.
ಯಾವ ಮಾಡಲ್ಲ ಅಂತ ನಿನ್ನೆನೆ ಅಂತು.
ಏನ ಚಿಪ್ಸ್ ಅಲ್ಲದ?
ಹಾ.
ಗೈಸ್, ಸಕ್ಸಸ್ಫುಲಿ ಪ್ರ್ಯಾಂಕ್ ಮಾಡಿದ್ರಿ ಗೈಸ್. ನಮ್ಮ ಮಂಜಕ್ಕ full. Okay, quiet quiet.
పెట్టిందే
Guys, last time ಒಂದು ಕ್ಲಿಪ್ ಆಡ್ ಮಾಡ್ತೀನಿ, ನೋಡ್ಕೊ ಬನ್ನಿ.
Flashback.
Prank ಮಾಡಿರೋದು ಬೇಕಂತ ಇದಾರೆ ಎಲ್ಲರೂ. ಇನ್ನೊಂದ್ಸರಿ ಯಾಮರಲ್ಲ ಅಂತ ಯಾಮರಿಸ್ತೀವಿ ನಾವು.
ಯಾಮರಲ್ಲ ಮಂಜಕ್ಕ?
ಯಾಮರಲ್ಲ. ನೆಕ್ಸ್ಟ್ ಫ್ರಾಂಕ್ ನಮ್ಮ ಮಂಜಕ್ಕನೇ. ಹಿಂಗೇನ್ ಕ್ಯಾಮರ್ತಾನುಂಡು ಹಿಂಗೆ ಯಾಮಾರ್ ನೀನು.
रुको जरा, सबर करो.
ಇಲ್ಲ, ಇನ್ನೊಂದ್ಸರಿ ಹೇಳ.
ಹಿಂಗೆ ಯಾಮಾರ್ನು.
ಏನಂದೆ? ಇನ್ನೊಂದ್ಸಲ ಹೇಳು.
ಹಿಂಗೆ ಯಾಮಾರ್ನು.
ಸರಿ ಗೈಸ್, ನೋಟ್ ಮಾಡ್ಕೊಳ್ಳಿ ಗೈಸ್, ಯಾಮರ್ಸೆ ಯಾಮರ್ಸ್ತೀವಿ ನಾವು ಮಂಜಕ್ಕನ ಪಕ್ಕ. ನಮ್ಮ ಮಂಜಕ್ಕ
ಆಯ್ತಾ? ಡಿಲೀಟ್ ಆಯ್ತಾ?
ಐತೆ ಐತೆ, ನನ್ನ ಫೋನಲ್ಲಿ. ನಾನು ಪ್ರ್ಯಾಂಕ್ ಆಗಲ್ಲ, ಯಾಮಾರಲ್ಲ ಅಂತ ಹೇಳಿದ್ರು. ನೋಡೋಣ ಈ ಸರಿ.